ಯೋಗ ಪಟುಗಳು ನೋಡ್ರಿ, ಚಿಕ್ಕ ಮಕ್ಕಳ ಒಂದು ಯೋಗವನ್ನ ತಾವುಗಳು ಗಮನಿಸ್ಬೇಕಂತ ಹೇಳಿ ತಮ್ಮೆಲ್ಲರ ಕಳಕಳಿಯ ಮನವಿ. ಬನ್ನಿಮ್ಮ, ಮುಂದೆ ಹೋಗ್ರಿ. ನಮಸ್ಕಾರ ಬರ್ರಿ. ಹೇಳಿ.
Ready sir.
Nirmala Hiremath. Hello, ಯೋಗ ಶರೀರಕ್ಕೆ ಬಹಳ ಮಹತ್ವ. ನೋಡ್ರಿ, ಆ ಮಕ್ಕಳು ಯಾವ ತರನಾಗಿ ಶರೀರವನ್ನ ಬಾಗಿಸ್ತಾ ಇದ್ದಾರೆ ನೋಡ್ರಿ. ದಯವಿಟ್ಟು ಎಲ್ಲರೂ ಲಕ್ಷ ಕೊಟ್ಟು ನೋಡ್ರಿ.
ವೇದಮೂರ್ತಿ ಜ್ಞಾನ ಜ್ಯೋತಿ, ವೇದಮೂರ್ತಿ ಜ್ಞಾನ ಜ್ಯೋತಿ, ಗುರುವೇ ಮಲ್ಲಿಕಾರ್ಜುನ,
Next first one.
ಗುರುವೇ ಮಲ್ಲಿಕಾರ್ಜುನ, ಬೋಧರೂಪ ಮಹಾಯೋಗಿ, ಬೋಧರೂಪ ಮಹಾಯೋಗಿ, ಗುರುವೇ ಮಲ್ಲಿಕಾರ್ಜುನ, ಗುರುವೇ ಮಲ್ಲಿಕಾರ್ಜುನ, ಬೋಧರೂಪ ವೇದಮೂರ್ತಿ ಜ್ಞಾನ
Bhumasana. Do. Next asana.
ಬಹಳಷ್ಟು ಜನ ಆಸಕ್ತರಿರೋದ್ರಿಂದ ತಾವುಗಳು ನಾಲ್ಕು ನಿಮಿಷದಲ್ಲಿ ತಮ್ಮದೇ ಆದಂತಹ ಸೇವೆಯನ್ನು ಮುಗಿಸ್ಬೇಕು. ಈಗ ಮುಂದೆ ವಿಶೇಷವಾದಂತಹ ಕಾರ್ಯಕ್ರಮ ನಡೀತಾ ಇದೆ ಚಿಕ್ಕ ಮಕ್ಕಳಿಂದ. ಧನ್ಯವಾದಗಳು. ಹೇಳಿ ಹೇಳಿ ಸರ್. ಅವರು ಸಮಯಕ್ಕೆ ಸರಿಯಾಗಿ ತಮ್ಮದೇ ಆದಂತಹ ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ಆಶ್ರಮದ ವತಿಯಿಂದ, ತಮ್ಮೆಲ್ಲರ ವತಿಯಿಂದ ಧನ್ಯವಾದಗಳು. ಈಗ ದೊಡಮನಿ ಯೋಗ ಶಿಕ್ಷಕರು ಆ ಕೆಲವು ಮಕ್ಕಳಿಂದ ಯೋಗ ಪ್ರಾತ್ಯಕ್ಷೆಯನ್ನ ಈಗ ತಮ್ಮೆಲ್ಲರಿಗೆ ಎದುರು ಎದುರಿಗಿಡ್ತಾ ಇದ್ದಾರೆ. ತಾವುಗಳು ನೋಡಬೇಕಾಗಿ ವಿನಂತಿ. ಆ ಯೋಗ ಪಟುಗಳು ನೋಡ್ರಿ, ಚಿಕ್ಕ ಮಕ್ಕಳ ಒಂದು ಯೋಗವನ್ನ ತಾವುಗಳು ಗಮನಿಸ್ಬೇಕಂತ ಹೇಳಿ ತಮ್ಮೆಲ್ಲರ ಕಳಕಳಿಯ ಮನವಿ. ಬನ್ನಿಮ್ಮ, ಮುಂದೆ ಹೋಗ್ರಿ. ನಮಸ್ಕಾರ ಬರ್ರಿ. ಹೇಳಿ.
Ready sir.
Nirmala Hiremath. Hello, ಯೋಗ ಶರೀರಕ್ಕೆ ಬಹಳ ಮಹತ್ವ. ನೋಡ್ರಿ, ಆ ಮಕ್ಕಳು ಯಾವ ತರನಾಗಿ ಶರೀರವನ್ನ ಬಾಗಿಸ್ತಾ ಇದ್ದಾರೆ ನೋಡ್ರಿ. ದಯವಿಟ್ಟು ಎಲ್ಲರೂ ಲಕ್ಷ ಕೊಟ್ಟು ನೋಡ್ರಿ.
ವೇದಮೂರ್ತಿ ಜ್ಯೋತಿ ವೇದಮೂರ್ತಿ ಜ್ಞಾನ ಜ್ಯೋತಿ ಗುರುವೇ ಮಲ್ಲಿಕಾರ್ಜುನ
Next first one
ಗುರುವೇ ಮಲ್ಲಿಕಾರ್ಜುನ ಬೋಧರೂಪ ಮಹಾಯೋಗಿ ಬೋಧರೂಪ ಮಹಾಯೋಗಿ ಗುರುವೇ ಮಲ್ಲಿಕಾರ್ಜುನ ಗುರುವೇ Mallikarjuna ಗುರುವೇ ಮಲ್ಲಿಕಾರ್ಜುನ.
Bhumasana. ದೋ. Next start. ಏಕ್, ದೋ. ನೆಕ್ಸ್ಟ್
ಗುರುವೇ ತಾಯಿ ಗುರುವೇ ತಂದೆ ಗುರುವೇ ತಾಯಿ ಗುರುವೇ ತಂದೆ ಗುರುವೇ ಬಂಧು ಬಳಗವು ಗುರುವೇ ಬಂಧು ಬಳಗವು ಗುರುವೇ ದೈವ ಗುರುವೇ ಸರ್ವ ಗುರುವೇ ದೈವ ಗುರುವೇ ಸರ್ವ ಪರಮ ಶಾಂತಿ ಧಾಮವು ಪರಮ ಶಾಂತಿ ಧಾಮವು.
ಚಕ್ರಾಸನ. ದೋ, ಏಕ್, ದೋ. ಚೌಕಾರಿ ನಾಲ್ಕು ಮಂದಿ ಅಕ್ಕ ನಡಬರಕಿರಿ. ಚೌಕ್ ಚೌಕ. ಹಾ,
ಸತ್ತು ಚಿತ್ತು ನಿತ್ಯ ಸುಖದ ಸತ್ತು ಚಿತ್ತು ನಿತ್ಯ ಸುಖದ ಪೂರ್ಣ ರೂಪ ಬ್ರಹ್ಮವೇ ಪೂರ್ಣ ರೂಪ ಬ್ರಹ್ಮವೇ ನಿತ್ಯ ಪೂಜ್ಯನಾಡ ಗುರುವೇ ನಿತ್ಯ ಪೂಜ್ಯನಾಡ ಗುರುವೇ ಆತ್ಮಲೀಲೆಗೈಯುವೆ ಆತ್ಮಲೀಲೆಗೈಯುವೆ
ರೆಡಿ ಸ್ಟಾರ್ಟ್. ದೋ. ನೆಕ್ಸ್ಟ್ ನಾಲ್ಕು ಮಂದಿ ಚೌಕಾರಿ. ಚೌಕ್ ಮಧ್ಯದಲ್ಲಿ ಹೋಗಪ್ಪಿ ಸಿಂಹ, ಮಧ್ಯದಲ್ಲಿ ಹೋಗು. ದೂರ ದೂರ ಚೌಕ್. ರೆಡಿ.
ಆತ್ಮಲೀಲೆಗೈಯುವೆ.
No. No.
ಜಾಗ್ರ ಸ್ವಪ್ನ ಸುಪ್ತಿಗಳಿಗೆ, ಜಾಗ್ರ ಸ್ವಪ್ನ ಸುಪ್ತಿಗಳಿಗೆ ಸಾಕ್ಷಿ ಪ್ರತ್ಯಗಾತ್ಮನೇ, ಸಾಕ್ಷಿ ಪ್ರತ್ಯಗಾತ್ಮನೇ. ಜಾಗ್ರನಾಗು ಏಳು ಎಂದು, ಜಾಗ್ರನಾಗು ಏಳು ಎಂದು ಸಾರಿ ಹೇಳುವ ದೇವನೇ, ಸಾರಿ ಹೇಳುವ ದೇವನೇ, ಸಾರಿ ಹೇಳುವ ದೇವನೇ.
No. Next. ಬೇರೆ ಬೇರೆ own choice, own choice. Difficult difficult ಆಸನ ಮಾಡಿ ಮಾಡಿ own choice. No.
ಭವದ ಬಾಧೆ ಬಿಡಿಸಿದಂತ, ಭವದ ಬಾಧೆ ಬಿಡಿಸಿದಂತ ಗುರುವೇ ಲಿಂಗ ಜಂಗಮ, ಗುರುವೇ ಲಿಂಗ ಜಂಗಮ.
No.
ಭುವನದಲ್ಲಿ ಧನ್ಯನಾದೆ, ಭುವನದಲ್ಲಿ
Next. Kaundinyasana, own choice.
ಧನ್ಯನಾದೆ, ಜೀವ ದೇವ ಸಂಗಮ, ಜೀವ ದೇವ ಸಂಗಮ, ಜೀವ ದೇವ ಸಂಗಮ.
Yoga Nidrasana. No. Shalabhasana, Shalabha ವಿಪರೀತ.
ಪರಮ ಸತ್ಯ ವೇದ ಸ್ತುತ್ಯ, ಪರಮ ಸತ್ಯ ವೇದ ಸ್ತುತ್ಯ, ನಿತ್ಯ ಪೂಜ್ಯ ಗುರುವಿಗೆ, ನಿತ್ಯ ಪೂಜ್ಯ ಗುರುವಿಗೆ ನಿರುತ ಭಕ್ತಿ ಹೃದಯ ತುಂಬಿ ನಿರುತ ಭಕ್ತಿ ಹೃದಯ ತುಂಬಿ ಜ್ಞಾನ ಜ್ಯೋತಿ ಬೆಳಗುವೆ, ಜ್ಞಾನ ಜ್ಯೋತಿ ಬೆಳಗುವೆ, ಜ್ಞಾನ ಜ್ಯೋತಿ ಬೆಳಗುವೆ.
No. ಭೂಮಾಸನ, ಹರ್ಷ ಭೂಮಾಸನ, ಸಮೃದ್ಧಿ ಭೂಮಾಸನ. ನೆಕ್ಸ್ಟ್ ಪೂರ್ಣ ಚಕ್ರಾಸನ. ನೆಕ್ಸ್ಟ್ ರಿಲ್ಯಾಕ್ಸ್. ನಮಸ್ಕಾರ, ನಮಸ್ಕಾರ.
ಹಲೋ, ಆ ಯೋಗ ವಿದ್ಯಾರ್ಥಿ ವಿದ್ಯಾರ್ಥಿನಿಗೆ ತುಂಬಾ ವಂದನೆಗಳು. ವೇದಿಕೆ ಮೇಲಿದ್ದಂತ ಶ್ರೀ ಪೂಜ್ಯ ಅಮೃತಾನಂದ ಮಹಾಸ್ವಾಮಿಗಳು ಜೂನ್ ಇಪ್ಪತ್ತೊಂದಕ್ಕೆ ಬಾಲಗಾಂವ್ ಆಶ್ರಮದಲ್ಲಿ ಕರ್ನಾಟಕ ಮಹಾರಾಷ್ಟ್ರ ಸೇರಿ ಎಲ್ಲ ಗಣ್ಯಾತಿ ಗಣ್ಯರಲ್ಲಿ ಆಗಮಿಸಿದ್ರು. ಸುಮಾರು ಒಂದು ಲಕ್ಷ ವಿದ್ಯಾರ್ಥಿ ಯೋಗ ಪಟಗಳನ್ನ ತಯಾರಿ ಮಾಡಿದಂತ ಗುರುಗಳಂದ್ರ ಅಮೃತಾನಂದ ಮಹಾಸ್ವಾಮಿಗಳು. ಈ ಒಂದು ವಿದ್ಯಾರ್ಥಿಗಳನ್ನ ತಯಾರು ಮಾಡಿದವರು ದೊಡಮನಿ ಯೋಗ ಶಿಕ್ಷಕರು. ನಾನು ಕೂಡ ಯೋಗ ಶಿಕ್ಷಕ. ಆ ವಿದ್ಯಾರ್ಥಿ ವಿದ್ಯಾರ್ಥಿನ ತುಂಬಾ ವಂದನೆಗಳು. ಮುಂದಿನ ಆ ಬಾಗೇವಾಡಿ ಅಮ್ಮ ಅವರು ಬಂದು ತಮ್ಮ ಸೇವೆಯನ್ನು ಮಾಡ್ಬೇಕು. ಇಲ್ರಿ,
ಐಶ್ವರ್ಯ ತೀರ್ದಾಳ್ ಮಠ ಅವ್ರದ್ದು ಅವ್ರ ತಂಡದಿಂದ ಭರತನಾಟ್ಯ ಪ್ರದರ್ಶನ ಮಾಡಬೇಕು.
ತದನಂತರ
ಹೆಂಗಾಗೈತೆ ಅಂದ್ರ ಭಕ್ತರು ಬಹಳ ಆಗ್ಯಾರ, ಎಲ್ಲರೂ ತಮ್ಮ ನುಡಿ ಸೇವೆ, ತಮ್ಮ ಕಲಾ ಸೇವೆಯನ್ನ ಪ್ರದರ್ಶನ ಮಾಡ್ಬೇಕಂತ ಹಂಬಲದಿಂದ ತಾವೆಲ್ಲ ಬಂದಿದ್ದೀರಿ.
ಬಾಗೇವಾಡಿ ಒಂದ್ ನಿಮಿಷ ಯೋಗ ಇವ್ರು ಬಂದಾರ.
ಸ್ವಲ್ಪ ಸಮಾಧಾನದಿಂದಿರಿ, ಎಲ್ಲರಿಗೆ ಅವಕಾಶ ಇದೆ. ಪೂಜ್ಯರು ನಮ್ಗೆ ಹೇಳಿಕೊಟ್ಟಿದೆ ಅದೇ, ಸಮಾಧಾನವಾಗಿರ್ರಿ ಅಂತ ಹೇಳಿ. ಹಾಗೆ ಯಾರೂ ಅವಸರ ಮಾಡಬೇಡಿ, ನಮ್ದು ಹಾಕಿ ನಿಮ್ದು ಹಾಕಿ ಅಂತ ಹೇಳಿ. ನಿಮ್ಮ ಸರದಿ ಬಂದಾಗ ತಾವೇ ನಾವ್ ಹೆಸರು ಕೂಗ್ತೀವಿ. ನಿಮ್ ನಿಮ್ದ ಇದಾದ ನಂತರ ಎಕ್ಸಲೆಂಟ್ ಸ್ಕೂಲಿನ ವಿದ್ಯಾರ್ಥಿಗಳು ತಮ್ಮ ನುಡಿ ಸೇವೆ ಸಲ್ಲಿಸಬೇಕು.
ನಿಮ್ದೇ ಐತ್ರಿ. ಸ್ವಲ್ಪ ಹೋಗ್ಲಿ ಮಾಡೋ ಬಗ್ಗೆ ನಿಮ್ಮನ್ನ ಕರಿತೀನಿ. ಈ ಎಕ್ಸಲೆಂಟ್ ಹುಡುಗರು ಸ್ವಲ್ಪ.
ದಯವಿಟ್ಟು ಇಲ್ಲಿ ಕ್ಯಾಮ್ರಾ ಮುಂದೆ ಯಾರು ಅಡ್ಡಾಡ್ಬಾರ್ದು ಭಕ್ತರು. ಹಿಂದ್ಗಡೆ ಹಿಂದ್ಗಡೆ ಅಡ್ಡಾಡ್ಬೇಕು ದಯವಿಟ್ಟು. ಇಲ್ಲಿ ಕ್ಯಾಮ್ರಾ ಇದೆ, ಲೈವ್ ಕಾರ್ಯಕ್ರಮ ನಡೆಯೋದ್ರಿಂದ ಮುಂದ್ಗಡೆ ಯಾರು.
Hello hello. ಆ ಮುದ್ದು ಮಕ್ಕಳಿಗೆ ಈ ಆಶ್ರಮದ ವತಿಯಿಂದ ತುಂಬಾ ಧನ್ಯವಾದಗಳು. ದಯವಿಟ್ಟು ಸ್ವಲ್ಪ ಆಸಕ್ತರಲ್ಲಿ ವಿನಂತಿ, ಬಲಗಡೆ ಮತ್ತು ಎಡಗಡೆ ನಿಂತಂತ ಎಲ್ಲ ಅಣ್ಣ ತಮ್ಮಂದಿರು ತಾಯಂದಿರು ವೇದಿಕೆ ಮುಂದ್ಗಡೆ ಕೂಡ್ಬೇಕು. ದಯವಿಟ್ಟು ಯಾರ ಹೆಸರು ಓದುತ್ತೆ ಅವ್ರ ಅಟ್ಟೆಯಲ್ಲಿ ಬರಬೇಕು, ಉಳಿದವ್ರು ದಯವಿಟ್ಟು ಮುಂದ್ಗಡೆ ಬರಬೇಕು. ಶಾಂತತೆ ಕಾಯ್ಕೊಂಡು ಹೆಸರು ಬರಸ್ರಿ, ಪರವಾಗಿಲ್ಲ, ಒಬ್ಬೊಬ್ರು ಬರ್ರಿ. ದಯವಿಟ್ಟು ಎಲ್ಲರೂ ಸರಿಯಾಗಿ ಕೂತ್ಕೊಂಡ್ರ ಕಾರ್ಯಕ್ರಮ ವೀಕ್ಷಣೆ ಮಾಡಕ್ ಅನುಕೂಲ ಆಗ್ತದ. ಆ ತಮ್ಮಲ್ಲಿ ನಮಸ್ಕಾರ ರೀ, ಕಳಕಳಿಯ ಮನವಿ, ಯಾರು ನಿಲ್ಬೇಡ್ರಿ ದಯವಿಟ್ಟು. ನಾವ್ ಯಾರು ಕರಿತೇವ್ರು ಅಷ್ಟೇ ಬನ್ರಿ. ಎಲ್ಲರೂ ಸ್ವಲ್ಪ ಶಿಸ್ತು ಕೈಕೊಡ್ರಿ, ಭಕ್ತಿ ಇರ್ಲಿ, ಶಿಸ್ತು ಇರ್ಲಿ, ಶಾಂತಿ ಇರ್ಲಿ, ಎಲ್ಲರೂ ಕೂಡ್ರಿ. ಹಿಂದವ್ರು ಎಲ್ಲರಿಗೂ ಕಾಣಿಸ್ಬೇಕು ಕಾರ್ಯಕ್ರಮ. ದಯವಿಟ್ಟು ಯಾರು ನಿಲ್ಬೇಡ್ರಿ ಇಲ್ಲಿ. ಅಪ್ಪ ಅವರ ಒಂದು ಆದೇಶ ಆಗ್ಯದ, ದಯವಿಟ್ಟು ಶಾಂತತೆಯಿಂದ ಕಾರ್ಯಕ್ರಮ ವೀಕ್ಷಣೆ ಮಾಡಬೇಕು. ಇಲ್ಲಿ ಹೆಸರು ಯಾರು ಹೇಳ್ತೋ ದಯವಿಟ್ಟು ಅಷ್ಟೇ ಬರ್ಬೇಕು. ಬಲಗಡೆ ಎಲ್ಲರೂ ಹೋಗ್ರಿ ಬೇಗನೆ, ತಮ್ಮ ಕೈ ಮುಗಿದ್ ಕೇಳ್ಕೋತು, ದಯವಿಟ್ಟು ಎಲ್ಲರೂ ಹೋಗ್ರಿ. ಯಾರ ಹೆಸರು ಬರ್ಸೋರು ಒಬ್ರು ಬರ್ರಿ, ನಿಮ್ಮನ್ನ ಕರಿತೇವೆ, ಬಂದು ತಮ್ಮದೇ ಆದಂತ ಸೇವೆ ಮಾಡಿ. ಯಾರು ನಿಲ್ಬೇಡ್ರಿ ದಯವಿಟ್ಟು ಬಲಗಡೆ ಬರ್ರಿ, ಎಲ್ಲರೂ ಬಂದ್ ಕೂಡ್ರಿ ಬೇಗ ಬೇಗ. ಹಾ ಬರ್ಕೋತೀರಿ, ದಯವಿಟ್ಟು ಹೋಗ್ರಿ ಎಲ್ಲರೂ. ಹೆಸರು ಬರ್ಕೊಳ್ಳೋರು ಅಷ್ಟೇ ಒಬ್ರು ನಿಲ್ರಿ, ಉಳಿದವ್ರು ಎಲ್ಲ ಹೋಗ್ರಿ, ಬಡ ಬಡ ಕೂಡ್ರಿ. ಇದೀಗ ಭರತನಾಟ್ಯವನ್ನು ಮಾಡಿದಂತ ಮುದ್ದು ಮಕ್ಕಳಿಗೆ ತುಂಬಾ ಧನ್ಯವಾದಗಳು. ಈಗ ಎಕ್ಸಲೆಂಟ್ ಸ್ಕೂಲಿನ ಮಕ್ಕಳಿಂದ ಕಾರ್ಯಕ್ರಮ ನಡೀತಾ ಇದೆ. ಶಾಂತತೆ ಇರ್ಲಿ, ಶಿಸ್ತಿರ್ಲಿ, ಕಾರ್ಯಕ್ರಮ ವೀಕ್ಷಣೆ ಮಾಡಿ.
ನಾ ಇಷ್ಟ ನಾ ಹೆಂಗೆ
ಹಿಂದಿತ್ತವರು ದಯವಿಟ್ಟು ತೆಳಕ್ ಕೂಡ್ಬೇಕು ಎಲ್ಲರೂ. ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿರೋದ್ರಿಂದ ಶಿಸ್ತು ಕಾಣಬೇಕು. ಭಕ್ತಿಯಿಂದ ತಾವು ಮಕ್ಕಳ ಒಂದು ಆ ಸಂಗೀತ ಸುಧೆಯನ್ನು ಆಲಿಸ್ಬೇಕಂತ ತಮ್ಮಲ್ಲಿ ಕಳಕಳಿ ಮನ ಮನವಿ ಮಾಡ್ಕೋತೀನಿ. ಒಂದ್ ಕಡೆ ಅಣ್ಣಂದ್ರ ಕೂಡ್ರಿ, ಒಂದ್ ಕಡೆ ಅಕ್ಕನ ಬಳಕ ಕೂಡ್ರಿ. ದಯವಿಟ್ಟು ಶಾಂತತೆ ಇರ್ಲಿ, ಕಾರ್ಯಕ್ರಮ ಪ್ರಾರಂಭ ಮಾಡ್ತಾ ಇದ್ದೇವೆ. ಎಲ್ಲರೂ ಒಂದ್ ಕಡೆ ಆಗ್ರಿ, ಗಂಡಸರು ಆ ಕಡೆ ಆಗ್ರಿ, ಹಿಂದ್ ಕೂಡ್ರಿ ಸರ್ ಎಲ್ಲರೂ. ದಯವಿಟ್ಟು ಪಕ್ಕಕ್ಕೆ ಯಾರು ನಿಲ್ಬೇಡ್ರಿ, ಈ ಕಡೆ ಬಲಗಡೆ ಹೆಸರು ಬರ್ಸೋರು ಅಷ್ಟೇ ಒಬ್ರು ಬಂದು ಬರ್ಸ್ರಿ. ದಯವಿಟ್ಟು ಉಳಿದವ್ರು ಎಲ್ಲರೂ ಹೋಗ್ರಿ. ಎಲ್ಲರಿಗೂ ವಿನಂತಿ, ದಯವಿಟ್ಟು ಯಾರು ತಪ್ಪ ಅರ್ಥೈಸಬಾರ್ದು, ಎಲ್ಲರೂ ಮುಂದ್ಗಡೆ ಹೋಗ್ಬೇಕು. ಬೇಗ ಬೇಗನೆ ಹೋಗ್ರಿ, ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ.
ಪರಮ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಪಡಮಟ್ಟು ಪ್ರಕೃತಿಯ ಆರಾಧಕರು, ಸಮಯ ಪರಿಪಾಲಕರು, ವಿಶ್ವವೇ ಮರೆಯದ ವೇದಾಂತ ಸಿದ್ಧಾಂತರು ನಮ್ಮ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರು. ಆ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಾಜಿಯವರ ಕುರಿತು ಒಂದು ಸ್ವರಚಿತ ಕವನವನ್ನ ರಚಿಸಿದವರು ಎಕ್ಸಲೆಂಟ್ ಶಾಲೆಯ ಮುಖ್ಯ ಗುರುಗಳಾದ ಶ್ರೀಯುತ ಎಂ ಐ ಬಿರಾದಾರ್ ಗುರುಗಳು. ಇದಕ್ಕೆ ಸಂಗೀತ ಸಂಯೋಜನೆ ಮುಕ್ತೇಶ್ ಉಬಾಳೆ ಗುರುಗಳು. ಈಗ ಎಕ್ಸಲೆಂಟ್ ಕನ್ನಡ ಮಾಧ್ಯಮ ಶಾಲೆಯ ಮಕ್ಕಳಿಂದ ಒಂದು ಹಾಡು.
ಸಿದ್ದೇಶ್ವರರೆಂಬ ನಾಮವು ಹುಟ್ಟಿತು ಜ್ಞಾನ ಜ್ಯೋತಿಯ ಬಲದಿಂದ. ಸಿದ್ದೇಶ್ವರರೆಂಬ ನಾಮವು ಹುಟ್ಟಿತು ಜ್ಞಾನ ಜ್ಯೋತಿಯ ಬಲದಿಂದ. ವೈರಾಗ್ಯವನ್ನೇ ತಮ್ಮ ಉಸಿರಾಗಿಸಿಕೊಂಡು ಬಾಳಿದರೆಂತ ಛಲದಿಂದ. ವೈರಾಗ್ಯವನ್ನೇ ತಮ್ಮ ಉಸಿರಾಗಿಸಿಕೊಂಡು ಬಾಳಿದರೆಂತ ಛಲದಿಂದ. ಸಿದ್ದೇಶ್ವರರೆಂಬ ನಾಮವು ಹುಟ್ಟಿತು ಜ್ಞಾನ ಜ್ಯೋತಿಯ ಬಲದಿಂದ. ಸಿದ್ದೇಶ್ವರರೆಂಬ ನಾಮವು ಹುಟ್ಟಿತು ಜ್ಞಾನ ಜ್ಯೋತಿಯ ಬಲದಿಂದ. ಓದಿನ ಭಾವ ಬುದ್ಧಿಯ ವೇಗ ಬೆನ್ನ ಹತ್ತಿಸನ ಬಾಲ್ಯದಲ್ಲಿ.
ಓದಿನ ಭಾವ ಬುದ್ಧಿಯ ವೇಗ ಬೆನ್ನ ಹತ್ತಿಸನ ಬಾಲ್ಯದಲ್ಲಿ. ಮನೆಯನ್ನು ತೊರೆದು ಮಹಾದೇವರಾಗಿ ಇರುವರು ಸದಾ ನಮ್ಮ ಮನದಲ್ಲಿ. ಮನೆಯನ್ನು ತೊರೆದು ಮಹಾದೇವರಾಗಿ ಇರುವರು ಸದಾ ನಮ್ಮ ಮನದಲ್ಲಿ, ಇರುವರು ಸದಾ ನಮ್ಮ ಮನದಲ್ಲಿ. ಸರಿಗ ಪದ ಸಾದ ಪಗ ಪದ ಪಗರೆ ಸ, ಸರಿಗ ಪದ ಸಾದ ಪಗ ಪದ ಪಗರೆ ಸ. ಸಿದ್ದೇಶ್ವರರೆಂಬ ನಾಮವು ಹುಟ್ಟಿತು ಜ್ಞಾನ ಜ್ಯೋತಿಯ ಬಲದಿಂದ. ಸಿದ್ದೇಶ್ವರರೆಂಬ ನಾಮವು ಹುಟ್ಟಿತು ಜ್ಞಾನ ಜ್ಯೋತಿಯ ಬಲದಿಂದ. ಬದುಕಿದು ಸದಾ ನಶ್ವರ ಕೂಟ, ಸತ್ಯದರಿದೆ ಜಗದೋಟ. ಬದುಕಿದು ಸದಾ ನಶ್ವರ ಕೂಟ, ಸತ್ಯದರಿದೆ ಜಗದೋಟ. ತಿಳಿಸಿ ಬಾಳಿನ ಸುಂದರ ಪಾಠ, ಬಯಸಿ ಎಲ್ಲರಲ್ಲಿ ಆನಂದ ನೋಟ. ತಿಳಿಸಿ ಬಾಳಿನ ಸುಂದರ ಪಾಠ, ಬಯಸಿ ಎಲ್ಲರಲ್ಲಿ ಆನಂದ ನೋಟ, ಬಯಸಿ ಎಲ್ಲರಲ್ಲಿ ಆನಂದ ನೋಟ. ಸಾರಿ ಸಾರಿ ಪದ ಪದ ಸಾರೆ ಗ ಪಗರೆ ಸ, ಸಾರಿ ಸಾರಿ ಪದ ಪದ ಸಾರೆ ಗ ಪಗ.